ಎಲ್ಲ ಪತ್ರಕರ್ತರಿಗೆ ಮಾಧ್ಯಮದವರಿಗೆ ಎಲ್ಲ ಸ್ನೇಹಿತರಿಗೆ ಈ ಕಾರ್ಯಕ್ರಮವನ್ನು ವೀಕ್ಷಿಸ್ತಿರೋ ಎಲ್ಲ ತಾಯಂದರಿಗೆ ನಮ್ಮ ಬಿ ಎ ಪಿ ಎಸ್ಗೆ ಹಾಗೆ ಇಲ್ಲಿ ನಮ್ಮ ಸರ್ ಇದ್ದಾರೆ ಅರವಿಂದ್ ಸರ್ ತ್ರಿವಿಕ್ರಮ್ ಅವರು ಕರಣ್ ಸರ್ ಅಂಡ್ ನಮ್ಮ ಆಕ್ಟರ್ ನಮ್ಮ ಸ್ವಂತ್ ಸರ್ ಇಡೀ ಎಂಟೈರ್ ಚೇಸರ್ ಟೀಮ್ ಗೆ ನಮಸ್ಕಾರ ತುಂಬಾ ಖುಷಿ ಆಗುತ್ತೆ ಇದು ನೋಡಿದ್ರೆ ನನಗೆ ಗೊತ್ತಾಗುತ್ತೆ ಔಟ್ ಅಂಡ್ ಔಟ್ ಇಟ್ ಇಸ್ ಅ ಕಮರ್ಷಿಯಲ್ ಮೂವಿ ಅಂತ ನಮ್ಮ ಪ್ರೊಡ್ಯೂಸರ್ ಆದ ಮಾಲತಿ ಶೇಖರ್ ಅವ್ರಿಗೆ ಮತ್ತೆ ಡೈರೆಕ್ಟ್ ಮಾಡಿರೋ ಜಯರಾಮ್ ಸರ್ ಅವ್ರಿಗೆ ಜಯರಾಮ್ ಸರ್ ನಿಮ್ಗೆ ಒಂದು ಪ್ರಶ್ನೆ ಆಮೇಲೆ ಕೇಳ್ತೀನಿ ಅಂಡ್ ಹೀರೋಯಿನ್ ಆಗಿ ಮಾಡಿರೋದು ರಕ್ಷಾ ಮೆನನ್ ರಕ್ಷಾ ಮೆನನ್ ಅವ್ರಿಗೆ ಮತ್ತೆ ದೊಡ್ಡ ಸ್ಟಾರ್ ಕಾಸ್ಟ್ ಎಲ್ಲ ಸಾಕಷ್ಟು ಹಿರಿಯ ಕಲಾವಿದ್ರು ಇದ್ರೆ ನಮ್ಮ ರವಿಶಂಕರ್ ಸರ್ ಆಗಿರ್ಬೋದು ಸೃಷ್ಟ ಅಣ್ಣ ಆಗಿರ್ಬೋದು ಸಾಲು ಗೋಕಿಲ ಸರ್ ಆಗಿರ್ಬೋದು ಚಿಕ್ಕಣ್ಣ ಗುರಿ ಪ್ರತಾಪ್ ಸರ್ ಆಗಿರ್ಬೋದು ಸಾಕಷ್ಟು ಜನ ಕಾಣಿಸ್ತಾ ಇದ್ದಾರೆ ನಾನು ಅದೇ ಹೀರೋ ಸರ್ನ ಕೇಳಿದೆ ಎಷ್ಟು ದಿವಸ ಶೂಟ್ ಮಾಡಿದ್ರೆ ಅಂತ ಒನ್ ಇಯರ್ ಒಳಗೆ ಇಷ್ಟು ವ್ಯಾಪ್ ಆಗಿಬಿಟ್ವಿ ಅಂತ ಹೇಳಿದ್ರು ಅಂದ್ರೆ ಡೇಟ್ಸ್ ಸಿಗೋದೇ ತುಂಬಾ ಕಷ್ಟ ಒನ್ ಇಯರ್ ಇಷ್ಟು ಬೇಗ ಮಾಡ್ಬಿಟ್ರ ಅಂತ ಹೇಳಿದ್ರೆ ಇದ್ದಾರೆ ಯಾವಾಗಲೂ ಲೇಟ್ ಅಲ್ಲ ಸೊ ಆಲ್ ದ ವೆರಿ ಬೆಸ್ಟ್ ಇವತ್ತು ಯೂಟ್ಯೂಬ್ ಅಲ್ಲಿ ಆಲ್ರೆಡಿ ಇವಾಗ ಚೇಸರ್ ನೋಡಿ ಟೀಸರ್ ಬಿಡುಗಡೆ ಆಗಿದೆ ದಯವಿಟ್ಟು ಎಲ್ಲರೂ ನೋಡಿ ಆಶೀರ್ವಾದ ಮಾಡಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೇನೆ ಅಂಡ್ ಈ ಈ ಕಾರ್ಯಕ್ರಮಕ್ಕೆ ಕರೆದಂತ ನಮ್ಮ